Hi friends, welcome back my YouTube channel. Video ನೋಡ್ತಿರೋರು ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ.
ಏನಪ್ಪ ಅಂದರೆ, ನಾನಿವತ್ತು ಯಾವುದೇ ರೆಸಿಪಿ ಜೊತೆ ಬಂದಿಲ್ಲ, ಒಂದು ಐತಿಹಾಸಿಕ ದೇವಸ್ಥಾನದ ಬಗ್ಗೆ ನಿಮಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿ ಇರುವಂತಹ ಹೊಸಬೂದನೂರು. ಇದು ಮಂಡ್ಯದಿಂದ 5 ಕಿಲೋಮೀಟರ್ಗಳಾಗುತ್ತೆ.
ಈ ಗ್ರಾಮದಲ್ಲಿ ಹೊಯ್ಸಳ ಕಾಲದ ಎರಡು ದೇವಾಲಯಗಳು ಇವೆ.
ಒಂದು ಅನಂತ ಪದ್ಮನಾಭ ಮತ್ತು ಇನ್ನೊಂದು ಕಾಶಿ ವಿಶ್ವೇಶ್ವರ ಅಂತ ಎರಡು ದೇವಾಲಯಗಳಿವೆ.
ಈ ದೇವಾಲಯಗಳು 12-13ನೇ ಶತಮಾನದಲ್ಲಿ ಹೊಯ್ಸಳ ರಾಜರಾದಂತಹ ವೀರಬಲ್ಲಾಳ ಮೂರನೆಯವರ ಆಳ್ವಿಕೆಯಲ್ಲಿ ನಿರ್ಮಾಣವಾಗಿರುತ್ತೆ. ಇದು ಕಾಶಿ ವಿಶ್ವೇಶ್ವರ ದೇವಾಲಯದ ವಿಗ್ರಹ. ಇದನ್ನ ಕಾಶಿ ವಿಶ್ವನಾಥ ಅಂತಲೂ ಕೂಡ ಕರೀತಾರೆ.
ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ಸಪ್ತಮಾತೃಕೆಯರ ಶಿಲ್ಪವಿದೆ. ಇದು ಭಾರತದಲ್ಲಿ ಸುಮಾರು ಐತಿಹಾಸಿಕ ದೇವಾಲಯದಲ್ಲಿ ಕಂಡುಬರುತ್ತೆ. ಸಪ್ತಮಾತೃಕೆಯರ ಋಗ್ವೇದಗಳಲ್ಲಿ ನಿರ್ದಿಷ್ಟವಾಗಿ ಉಲ್ಲೇಖಿಸಲಾದ 7 ತಾಯಂದಿರನ್ನು ಪ್ರತಿನಿಧಿಸುತ್ತಾರೆ.
ಬದಲಾಗಿ 9 ಪ್ರತಿಮೆಗಳನ್ನು ಹೊಂದಿದೆ ಇದು. ಮೊದಲಿಗೆ ಶಿವನ ಪತ್ನಿಯಾದ ಪಾರ್ವತಿ, ಶಿವನ ಮಗನಾದ ಗಣಪತಿ ಕೊನೆಯ ಪ್ರತಿಮೆಯಾಗಿರುತ್ತೆ. 7 ಮಹಾದೇವತೆಗಳಾದ ಬ್ರಾಹ್ಮಣಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವರಾಹ, ಇಂದ್ರಾಣಿ ಮತ್ತು ಚಾಮುಂಡಿ ದೇವರುಗಳ ಪ್ರತಿರೂಪವಾಗಿದೆ. ಸ್ತ್ರೀ ಪ್ರತಿರೂಪದ ತಾಯಂದಿರಾದ ತಮ್ಮ ದೇವರುಗಳಂತೆ ಅದೇ ಆಯುಧಗಳನ್ನು ಹೊಂದಿರುತ್ತೆ. ಹಾಗೆಯೇ ಪರ್ವಗಳನ್ನು ಮತ್ತು ಧ್ವಜಗಳನ್ನು ಸಹ ಹೊಂದಿದೆ ಆ ವಿಗ್ರಹಗಳು. ಬಾಗಲಕೋಟೆ ಜಿಲ್ಲೆಯ ಐಹೊಳೆ ವಸ್ತು ಸಂಗ್ರಹಾಲಯದಲ್ಲಿ ಅನೇಕ ಸಪ್ತಮಾತೃಕೆಯರ ಶಿಲ್ಪಕಲೆಗಳನ್ನು ಸಂರಕ್ಷಿಸಲಾಗಿದೆ. ಹಾಗೆ ಅನಂತ ಪದ್ಮನಾಭ ದೇವಸ್ಥಾನ ಬಂದು ಊರಿನ ಒಳಗಡೆ ಇದೆ. ಕಾಶಿ ವಿಶ್ವನಾಥ ದೇವಸ್ಥಾನ ಊರಿಂದ ಸ್ವಲ್ಪ ಆಚೆಗಡೆ ಥರ ಇದೆ. ಹಾಗೆ ಇಲ್ಲಿ ನೋಡಿದ್ರೆ ಸ್ಥಾನದ ಭಂಗಿಯಲ್ಲಿರುವ ಗರುಡ ಪೀಠದ ಮೇಲೆ ಗರ್ಭಗೃಹದಲ್ಲಿ ಎತ್ತರವಾದ 4 ತೋಳಗಳ ಕೇಶವ ಶಿಲ್ಪ ನಾವು ಈ ದೇವಾಲಯಗಳಲ್ಲಿ ನೋಡಬಹುದು. ಹಾಗೆ ಈ ಗ್ರಾಮದಲ್ಲಿ ಅನಂತ ಚತುರ್ದಶಿಯ ದಿನದಂದು ದೇವರ ಜಾತ್ರೆ ಕೂಡ ನಡೆಯುತ್ತೆ. ಹಾಗೆ ಈ ದೇವಾಲಯದಲ್ಲಿ ಕಾಣೆಯಾದ ಕಲ್ಲುಗಳನ್ನು ಹೊಸ ಕಲ್ಲುಗಳಾಗಿ ಬದಲಾಯಿಸಿದ್ದಾರೆ. ಈ ಎರಡು ದೇವಾಲಯಗಳು ಬಹುಕೋನೀಯ ಎತ್ತರದ ವೇದಿಕೆಯ ಮೇಲೆ ನಿರ್ಮಿಸಲ್ಪಟ್ಟಿದೆ. ಈ ಎರಡು ದೇವಾಲಯದ ಕಂಬಗಳು ಮತ್ತು ವ್ಯವಸ್ಥಾಪಕವಾಗಿ ಅಲಂಕಾರ ಪಡಿಸಿರುವಂಥದ್ದು ಎರಡು ದೇವಾಲಯದ ಕೂಡ ತುಂಬಾ ಹೋಲಿಕೆ ಇದೆ. ಈ ಎರಡು ದೇವಾಲಯದ ದೇವರ ಗುಡಿ ಕೂಡ ತುಂಬಾ ಭವ್ಯವಾಗಿ ಅಲಂಕೃತವಾಗಿದೆ.
ಹಾಗೆ ಈ ದೇವಾಲಯಗಳ ಬಗ್ಗೆ ತುಂಬ ಜನಕ್ಕೆ ಗೊತ್ತಿರಲ್ಲ. ನಮಗೂ ಈಗ ರೀಸೆಂಟಾಗಿ ಒಂದು 1 ಇಯರ್ ಬ್ಯಾಕ್ ಅಷ್ಟೇ ಗೊತ್ತಾಗಿದ್ದು. ಮಂಡ್ಯ ಜಿಲ್ಲೆಯಲ್ಲಿ ಇಟ್ಕೊಂಡು ನಮ್ಮ ಜಿಲ್ಲೆಯಲ್ಲೇ ಈ ಥರ ಇದೆ ಅಂತ ನೋಡಿರಲಿಲ್ಲ. ನಾವು ಫೋಟೋಶೂಟ್ಗೆ ಅಂತ ಹುಡುಕ್ತಿದ್ದಾಗ ಒಂದು ಟೆಂಪಲಲ್ಲಿ ಟ್ರೆಡಿಷ್ನಲ್ ಥೀಮಲ್ಲಿ ನಾವು ಫೋಟೋಶೂಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದು. ಆಗ ನಮಗೆ ಈ ದೇವಾಲಯದ ಬಗ್ಗೆ ಗೊತ್ತಾಗಿದ್ದು. ಯಾರಿನ್ನೂ ಈ ದೇವಾಲಯಕ್ಕೆ ಭೇಟಿ ನೀಡಿಲ್ಲ, ನೀವು ಕೂಡ ಭೇಟಿ ನೀಡಿ, ತುಂಬಾ ಚೆನ್ನಾಗಿದೆ. ಹಳೇಬೀಡು ಬೇಲೂರು ಥರ ಫೀಲ್ ಆಗುತ್ತೆ.
ದೇವಾಲಯದ ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕು ಅಂದರೆ ನಿಮಗೆ ಗೂಗಲಲ್ಲೂ ಕೂಡ ಸರ್ಚ್ ಮಾಡಿ ತಿಳ್ಕೊಳ್ಳಿ. ಆದರೆ ತುಂಬ ಬ್ರೀಫಾಗಿ ಏನಿಲ್ಲ, ಅಷ್ಟು ಇನ್ಫಾರ್ಮೇಷನ್ನು ಸಿಂಪಲ್ಲಾಗಿದೆ. ನನಗೆ ಗೊತ್ತಿರೋಷ್ಟು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. Thanks for watching the video.